Okay, done. All the best YouTube ಚಾನಲ್ಗೆ.
Thank you. ಈ ಥರ ಚೆನ್ನಾಗಿರುತ್ತೆ. ಮನೆ ಕಟ್ಟೋರು ನೋಡಿ, ಈ ಥರ ಎಲ್ಲ ಕಲ್ಲೆಲ್ಲ ಜೋಡಿಸಿರ್ತಾರೆ. ಹೇಗೋ ಹೊಸ ಗುಡಿ ನಿರ್ಮಾಣ ಆಗ್ತಾ ಇದೆ. ಎಲ್ಲ ಗೆಳತಿ ಫ್ರೆಂಡ ಅಂತ ಕೇಳಿದ್ರ? ಬುಡದ ಮಣ್ಣಿರುತ್ತಲ್ಲ, ಅದನ್ನ ಹಣೆಗೆ ಹಚ್ಕೋಬೇಕು. ಇಲ್ಲಿ ಇಟ್ಟಿದ್ದೀನಿ. ದೇವಸ್ಥಾನ ಇನ್ನ ಕಟ್ತಾ ಇದ್ದಾರೆ. ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಭಾನುವಾರ, ಇಷ್ಟು ಬೆಳಗ್ಗೆನೇ ರೆಡಿಯಾಗಿದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ. ನಮ್ಮ ಫ್ರೆಂಡ್ ಅವರದು ಏನೋ ಆ ದೇವ್ರ ಹರಕೆ ಇದೆ, ಹಾಗಾಗಿ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಈಗ ಹೋಗ್ತಾ ಇದ್ದೀನಿ. ಅವರೆಲ್ಲರೂ ಆಲ್ರೆಡಿ ಹೊರಟಿದ್ದಾರೆ. ನಮ್ಮ ಹಳೆ ಮನೆ ಹತ್ರನೇ GT ಮಾಲಿಂದ ಅಲ್ಲಿ ಬಸ್ ಮಾಡಿದ್ದಾರೆ. ಒಂದು 60 ಜನಕ್ಕೆ ಬಸ್ ಮಾಡಿದ್ದಾರೆ. ಎಲ್ಲರೂ ಅಲ್ಲಿಂದ ಹೊರಟಿದ್ದಾರೆ. ನನ್ನನ್ನು ಇಲ್ಲಿ ಕುಂಬಳಗೂಡಲ್ಲಿ ಪಿಕಪ್ ಮಾಡ್ತಾರೆ. ಅಂದವೇನೇ ಅಲ್ವಾ ಹೋಗೋದು, ಹಾಗಾಗಿ ನಾನು ಇಲ್ಲೇ ಬರ್ತೀನಿ ಅಂತ ಹೇಳಿದ್ದೆ. ಮತ್ತೆ ಅಲ್ಲಿ ಹೋಗಿ ಅಲ್ಲಿಂದ ಬರೋದು ಅಂದರೆ ಇದೇ ರೂಟಲ್ಲೇ ರಿಟರ್ನ್ ಬರಬೇಕು. ಹಾಗಾಗಿ ನನ್ನನ್ನು ಇಲ್ಲೇ ಪಿಕಪ್ ಮಾಡ್ಕೊಳ್ತಾರೆ. ಹೀಗೆ ಹೊರಡ್ತಾ ಇದ್ದೀನಿ. ಈಗ ಜಸ್ಟ್ ಫೋನ್ ಮಾಡಿದರು ಹೊರಟಿದ್ದೀವಿ ಅಂತ. ಒಂದು 5-10 ನಿಮಿಷ ಬಿಟ್ಟು ಹೋದ್ರೂ ನಮಗೇನು ಇಲ್ಲಿಂದ ಒಂದು 15 ಮಿನಿಟ್ಸ್ ಅಷ್ಟೇ ಮೇನ್ ರೋಡ್ಗೆ ಹೋಗೋದಕ್ಕೆ, ಹೋಗ್ಬೋದು. ಈ ಥರ ರೆಡಿಯಾಗಿದ್ದೀನಿ. ಈ ಡ್ರೆಸ್ ನಾನು ನಿಮಗೆ ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಮೀಶೋದಲ್ಲಿ ತೊಗೊಂಡಿದ್ದು ಅಂತ. ನೋಡಿ, ಈ ಥರ ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀನಿ ನೆಕ್ಕು. ಎಲ್ಲ ಕೆಲಸನೂ ಆಯಿತು, ಪೂಜೆ ಎಲ್ಲ ಮುಗಿಸಿ ಈಗ ಹೊರಡ್ತಾ ಇದ್ದೀನಿ. ಈ ರೀತಿ ಎಲ್ಲಾದರೂ ಹೋಗಬೇಕು ಅಂತಂದರೆ ಎಷ್ಟೊಂದು ಪ್ರಿಪ್ರೇಷನ್ ಇರುತ್ತೆ ಅಲ್ವಾ? ಅದರಲ್ಲಿ ನಂದಂತೂ ಸ್ವಲ್ಪ ಎಕ್ಸ್ಟ್ರಾನೇ ಅಂತ ಅಂದ್ಕೊಳ್ಳಿ. ಯಾಕಂದರೆ ಈ ಥರ ಎಲ್ಲಾದರೂ ಒಂದು ಪ್ರಯಾಣ ಹೋಗ್ತೀವಿ ಅಂದರೆ ಸೇಫಾಗಿ ಹೋಗಬೇಕು, ಸೇಫಾಗಿ ಬರಬೇಕು. ಸ್ವಲ್ಪ ದೇವ್ರದ್ದು ಪೂಜೆ ಮಾಡಿರೋದು ಬಿಲ್ಪತ್ರೆ ಎಲ್ಲ ಎತ್ತಿ ಬ್ಯಾಗಲ್ಲಿ ಹಾಕ್ಕೊಳ್ಳೋದು. ಮತ್ತು ಯಾವಾಗಲೂ ಅಷ್ಟೇ, ನಾವು ಈ ಥರ ಹೊರಗಡೆ ಹೋಗುವಾಗ ತುಳಸಿ ಗಿಡದ್ದು ಬುಡದ ಮಣ್ಣಿರುತ್ತಲ್ಲ, ಅದನ್ನು ಹಣೆಗೆ ಹಚ್ಕೋಬೇಕು. ಇಲ್ಲಿ ಇಟ್ಟಿದ್ದೀನಿ, ಹಣೆಗೆ ಹಚ್ಕೋಬೇಕು, ತುಂಬ ಒಳ್ಳೆಯದು ಅಂತ. ಹೋಗೋ ಕೆಲಸ ಶುಭಕರವಾಗಿರುತ್ತೆ, ಒಳ್ಳೆ ರೀತಿಲಿ ಇರುತ್ತೆ. ಹಾಗಾಗಿ ಇವತ್ತಿನ ಫುಲ್ ಡೇ ವ್ಲಾಗ್ ಹೇಗಿರುತ್ತೆ ಅಂತ ಶೇರ್ ಮಾಡ್ತೀನಿ. ಎರಡನೇ ಸಲ ಮತ್ತೆ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡ್ತಾ ಇರೋದು ಒಂದು ಎಕ್ಸೈಟ್ಮೆಂಟ್ ಅಂತೂ ಇದ್ದೇ ಇರುತ್ತೆ. ಬನ್ನಿ, ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹೌದಾ? ಹ್ಞೂ, ಹೌದು. ಏನಪ್ಪ ಇಂಥ ಕತೆ ಆಗೋಯ್ತಲ್ಲ. ಮೇಯ್ನ್ ರೋಡಿಗೆ ಬರೋಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀನಿ, ಏನಿದು ಬೆಳಗ್ಗೆ ಬೆಳಗ್ಗೆನೆ ಈ ಚಳಿ ಜೊತೆಗೆ ಮಳೆನೂ ಶುರು ಆಗೋಯ್ತಲ್ಲ ಅಂತ. ಕುಂಬ್ಳಗೂಡು ಬಸ್ ಸ್ಟಾಪಿಗೆ ಬಂದ್ವಿ. ಅವ್ರು ಇನ್ನೂ ಕೂಡ ಬಂದಿರಲಿಲ್ಲ, ಇನ್ನೂ ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಹೆಚ್ಚು ಕಡಿಮೆ ಒಂದು 20 ನಿಮಿಷ ಅಂತೂ ನಾವಿಲ್ಲಿ ವೆಯ್ಟ್ ಮಾಡಲೇಬೇಕು. ನನಗೇನೆಂದರೆ ಜರ್ನಿ ಟೈಮಲ್ಲಿ ಹೊಟ್ಟೆ ಖಾಲಿ ಇದ್ದರೆ ವಾಮಿಟ್ ಬರೋ ಥರ ಆಗುತ್ತೆ. ಹಾಗಾಗಿ ಏನಾದರೂ ಸ್ವಲ್ಪ ತಿನ್ನಬೇಕು. ಅದಕ್ಕೆ ಯಜಮಾನ್ರು ಇನ್ನೂ ಅವ್ರು ಬರೋದು ಲೇಟ್ ಆಗುತ್ತೆ, ಬಾ ಲೈಟಾಗಿ ಒಂದೆರಡು ಇಡ್ಲಿ ಆದರೂ ತಿನ್ನು ಅಂತ ಹೇಳಿ. ಇಲ್ಲೇ ಕುಂಬ್ಳಗೂಡು ಬಸ್ ಸ್ಟಾಪ್ ಆಪೋಸಿಟ್ ರೋಡಲ್ಲಿ ನಾವು ಈ ಕಡೆಯಿಂದ ಬರ್ತಾ ಲೆಫ್ಟ್ ಸೈಡಲ್ಲಿ ಇಡ್ಲಿ ಮನೆ ಅಂತ ಹೋಟೆಲ್ ಇದೆ. ನಿಜವಾಗ್ಲೂ first time ನಾನು ಅಲ್ಲಿ ತಿಂದಿದ್ದು. ಇಷ್ಟು ಬೆಳಗ್ಗೆನೇ ಯಾವಾಗಲೂ ಟಿಫನ್ ಮಾಡಲ್ಲ ಅಂದ್ಕೊಳ್ಳಿ, ಇವತ್ತೇ first time ತಿಂತಾ ಇರೋದು. ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಚಿಕ್ಕ ಹೋಟ್ಲು, ಬಟ್ ತುಂಬ ಟೇಸ್ಟಿಯಾಗಿತ್ತು. ಆ ಹೋಟೆಲ್ನಲ್ಲಿ ಒಬ್ಬರು ಲೇಡಿ ಇಲ್ಲಿ ಹೋಟೆಲ್ ಮುಂದೆ ಕಲ್ಲುಪ್ಪು ಮತ್ತು ಮರಳು ಮಾತಂಗಿ ಬೀಜನ ಹಾಕ್ಬಿಟ್ಟು ಹೋದ್ರು. ಅಂದರೆ ಜನ ಆಕರ್ಷಣೆ ಆಗಬೇಕು, ಬಿಸ್ನೆಸ್ ಚೆನ್ನಾಗಾಗಬೇಕು ಅಂತ ಹೇಳಿ ಈ ರೀತಿ ಮಾಡೋದು.
ಬಸ್ ಸ್ಟಾಪಲ್ಲಿ ಕಾಯ್ಕೊಂಡು ಕೂತಿದ್ದೀವಿ, ಇನ್ನೂ ಬಂದಿಲ್ಲ. ರೈಲ್ವೆ ಗೇಟ್ ಹಾಕುತ್ತೆ ಅಂತ ಇಷ್ಟು ಬೇಗ ಕರ್ಕೊಂಡು ಬಂದ್ಬಿಟ್ರಿ ನನ್ನ ಇಲ್ಲಿ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕೆ.
ಬೆಳಗ್ಗೆ 8:30ಗೆ ಬಸ್ ಬಂತು. ನಾವು 8 ಗಂಟೆಗೆಲ್ಲ ಮೇನ್ ರೋಡಲ್ಲಿ ಹೋಗಿ ವೆಯ್ಟ್ ಮಾಡ್ತಾಯಿದ್ವಿ. ಯಾಕಂದರೆ ನಮ್ಮಿಂದ ಲೇಟ್ ಆಗಬಾರ್ದು, ನಮಗೋಸ್ಕರ ವೆಯ್ಟ್ ಮಾಡೋ ಥರ ಆಗಬಾರ್ದು ಅಂಥೇಳಿ ಬೇಗನೆ ಹೋಗಿದ್ದೆ. 8:30ಗೆ ಬಸ್ ಬಂತು. ಈಗ ಗಾಡೀಲಿ ಕೂತ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಖುಷಿಯಾಗಿ ಮಾತಾಡ್ಕೊಂಡ್ವಿ. ಎಲ್ಲರೂ ಎಷ್ಟು ಗಂಟೆಗೆ ಎದ್ರು, ಹೇಗೆ ರೆಡಿ ಆದರು, ಎಷ್ಟು ಗಂಟೆಗೆ ಅಲ್ಲಿಂದ ಗಾಡಿ ಹೊರಡ್ತು, ಹೀಗೆ ಎಲ್ಲನೂ ಮಾತಾಡಿಕೊಂಡು ಸ್ವಲ್ಪ ಒಬ್ರಿಗೊಬ್ರಿಗೆ ರೇಗಿಸ್ಕೊಂಡು ತುಂಬ ಚೆನ್ನಾಗಿತ್ತು. ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಫಂಕ್ಷನ್ ಮಾಡೋ ನನ್ನ ಫ್ರೆಂಡು ಅವರೆಲ್ಲ ಹಿಂದಿನ ದಿನ ನೈಟೇ ಹೋಗಿದ್ದಾರೆ. ಯಾಕಂದರೆ ಬೆಳಗ್ಗೆ ಇಲ್ಲಿಂದ ಬರೋರಿಗೆ ಟಿಫನ್ಗೆಲ್ಲ ರೆಡಿ ಮಾಡಿಸ್ಬೇಕು. ಅಡುಗೆ ಭಟ್ಟನೆಲ್ಲ ಕರ್ಕೊಂಡು ಹೋಗಿರ್ತಾರೆ. ಆದರೂ ಮನೆಯವರಲ್ಲಿ ಇದ್ದರೆ ತಾನೇ ಎಲ್ಲ ಕೆಲಸನೂ ಇನ್ ಟೈಮ್ಗೆ ಮಾಡೋದಕ್ಕಾಗೋದು. ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿಕೊಂಡು, ದೊಡ್ಡವರೆಲ್ಲ ಅಂತ್ಯಾಕ್ಷರಿ ಆಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡೇ ಹೋದ್ವಿ. ಬೆಂಗಳೂರಿಂದ 3 ಅವರ್ ಜರ್ನಿ. 8 ಗಂಟೆಗೆ ಇಲ್ಲಿ ಬಿಟ್ಟಿದ್ದು, ನಾವು 11 ಗಂಟೆಗೆ ರೀಚ್ ಆದ್ವಿ.
ಅಲ್ಲಿ ಬೆಟ್ಟ. ಈಗ 11 ಗಂಟೆಗೆ ಬಂದ್ವಿ ದೇವಸ್ಥಾನದ ಹತ್ರ. ಟಿಫನ್ ಎಲ್ಲ ಆಯಿತು, ತುಂಬ ಚೆನ್ನಾಗಿತ್ತು. ಈಗ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ವ್ಯೂಸ್ ಎಲ್ಲ. ಎಲ್ಲ ಫುಲ್ ಫ್ರೆಂಡ್ ಗ್ರೂಪ್ ಎಲ್ಲ ಇಲ್ಲೇ ಇದ್ದೀವಿ. ಕೆಲವ್ರು ಮಾತ್ರ ಮಿಸ್ ಆಗಿದ್ದಾರೆ.
ಯಾಕಂದ್ರೆ ಇವತ್ತು ಅವ್ರದೇ ಫಂಕ್ಷನ್, ಅವ್ರ ಒಳಗಡೆ ಇದ್ದಾರೆ, ನಾವೆಲ್ಲ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಹೌದು. ಅವ್ರದ್ದೇ ಫಂಕ್ಷನ್ ಆಗಿರೋದ್ರಿಂದ ಅಲ್ಲಿ ಸ್ವಲ್ಪ ಜನ ಎಲ್ಲ ಕೆಲಸ ಎಲ್ಲ ನೋಡ್ಕೊಳ್ತಾ ಇದ್ದಾರೆ. ನಾವು ದೇವಸ್ಥಾನ ಎಲ್ಲ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಬೆಟ್ಟದ ಮೇಲೆ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಭ್ರಮರಾಂಬ ದೇವಿ. ಇಲ್ಲಿ ಬೆಟ್ಟದಿಂದ ಕೆಳಗಡೆ ಇಳಿದ್ರೆ
ಬೆಟ್ಟಳ್ಳಿ ಮಾರಮ್ಮ ಗ್ರಾಮ ದೇವತೆ, ಇವರು ಕೂಡ ಪಾರ್ವತಿ ದೇವಿನೇ.
ಅದನ್ನು ಒಂದು ಶಾಂತ ಸ್ವರೂಪ, ಇನ್ನೊಂದು ಉಗ್ರ ಸ್ವರೂಪ.
ಬೆಂಗಳೂರಿಂದ ಡೈರೆಕ್ಟ್ ಬಸ್ಸು ಕೂಡ ಸಿಗುತ್ತೆ. ಹಾಗೆ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಮುಡುಕುತೊರೆ ಗ್ರಾಮ. ನಾವು ಬಂದಿರೋದು ಕರ್ನಾಟಕದ ಶ್ರೀಶೈಲ ಅಂತಲೇ ಹೇಳೋ ಅಂಥ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಭ್ರಮರಾಂಬ ದೇವಿ ದರ್ಶನಕ್ಕೆ. ತುಂಬ ದೊಡ್ಡ ಬೆಟ್ಟ ಏನಲ್ಲ, ಒಂದು 300 ಅಡಿ ಹೈಟ್ ಇದೆ ಅಷ್ಟೇ. ಹಾಗೆ ಒಂದು 100-150 ಮೆಟ್ಲಿರ್ಬೋದು. ಮೆಟ್ಲು ಹತ್ಕೊಂಡೇ ಹೋಗ್ಬೋದಾಗಿತ್ತು. ಚಿಕ್ಕ ಮಕ್ಕಳು, ವಯಸ್ಸಾದವರು ಎಲ್ಲರೂ ಇದ್ದಾರೆ. ಹಾಗಾಗಿ ಶಾರ್ಟ್ಕಟ್ಟಿಂದ ಹೋಗ್ತಾ ಇದ್ದೀವಿ.
ಸ್ವಾಮಿ ಮತ್ತು ಭ್ರಮರಾಂಬ ದೇವಿನ ದರ್ಶನ ಮಾಡಿಕೊಂಡು ಆಮೇಲೆ ಬಂದು ಈ ದೇವಿ ನೋಡಬೇಕಂತೆ. ಟಿಫನ್ ಮುಗಿಸ್ಕೊಂಡೇ ಹೋಗ್ತಾ ಇದ್ದೀವಿ, ಯಾಕಂದರೆ ಬೆಟ್ಟ ಹತ್ಬೇಕಲ್ಲ, ಅದಕ್ಕೆ. ತುಂಬ ಚೆನ್ನಾಗಿದೆ.
ಯಾಕೋ ಅಷ್ಟೊಂದು ಬೋರಿಂಗ್ ಏನೋ?
ಸದ್ಯಕ್ಕೆ ಏನು ಮಾಡೋಕ್ಕಾಗಲ್ಲ, ನಿನಗೆ ಪಾರ್ಟ್ನರ್ ಯಾರೂ ಇಲ್ಲ, ನಮ್ಮ ಜೊತೆ ಅಡ್ಜಸ್ಟ್ ಆಗಲೇಬೇಕು.
ಹೌದಾ? ಮತ್ ಬಿಟ್ಬಿಟ್ಟು ಫ್ರೀಯಾಗಿ ಬರ್ಬಾರ್ದ ರತ್ನ?
ಇರೋ ಸಂಗೀತ ಬರ್ಲಿ ಪಾಪ.
ಏ, ನಾನು ಯಾರನ್ನೂ ಪರಿಚಯನೇ ಮಾಡ್ಕೊಟ್ಟಿಲ್ಲ ಕಣೆಮ್ಮ. ನನ್ನ ಫ್ರೆಂಡು ಪ್ರೇಮ ಅಂತ. ಹಾಯ್.
ಬಾ, ನನ್ನ ಹೆಸರು ಹೇಳು ನೀನು.
ವಿಜಿ.
ವಿಜಿ ಅಂತ. ನಾನೇ.
ನನ್ನ ಹೆಸರು ಮಂಗಳ ಅಂತ.
ಸಂಗು.
ನನ್ನ ಹೆಸರು
ನನ್ನ ಹೆಸರು ನಿರ್ಮಲಾ ಅಂತ.
ನನ್ನ ಹೆಸರು ಆಶಾ ಅಂತ.
ಸಂಗೀತ ಅಂತ.
ಹೇಮಾ.
ಹೇಮಾ.
ಹೇಮ ಎಲ್ರಿಗೂ ಗೊತ್ತು ಮೊದ್ಲೇ.
ನನ್ನ ಹೆಸರು ದೀಕ್ಷಿತಾ.
ಮಿಸ್ ಆಗಿರ್ಬೋದು.
ಒಂದಿನ ಇಬ್ರು ಮಿಸ್ ಆಗಿದ್ದಾರೆ, ಅಡಿಗೆ ಮಾಡ್ತಾ ಇದ್ದಾರೆ.
ಮೂರ್ ಜನ. ಅವರೆಲ್ಲ ನಾಳೆ ಸಿಗ್ತಾರೆ ನಿಮ್ಗೆ ಯೂಟ್ಯೂಬ್ ನೋಡುವಾಗ.
ಅದು ಯಾವಾಗಲೂ ಹಂಗೆ 24 ಜನ ಇದೀವಿ ಗ್ರೂಪಲ್ಲಿ, ಯಾರು ಒಟ್ಟಿಗೆ ಸೇರೋಕ್ಕೆ ಆಗಲ್ಲ. ಮಿನಿಮಮ್ ಒಂದು 10-12 ಜನ ಸೇರ್ತೀವಿ. ಇವತ್ತು ಎಷ್ಟು ಜನ ಇದ್ದೀವಿ?
ಇನ್ನೊಬ್ರು ಮಿಸ್.
ಇನ್ನ ಇಬ್ರು ಕೆಳಗಡೆ ಇದ್ದಾರೆ.
10 ಜನ, 10 ಜನ ಇದ್ದೀವಿ.
10 ಜನ.
ಪವಿತ್ರ, ಹೇಮಾ ಅವರ.
10 ಜನ.
ಏ, ದೀಕ್ಷಾ ಏ ನಮ್ಮ ಫ್ರೆಂಡ?
ಮಗಳು ಜನ ಇದೀವಿ ಇವಾಗ.
ಈ ಥರ ಇರುತ್ತೆ ಕಾಲ್ದಾರಿ. ಅಂದರೆ ಇದು ವೆಹಿಕಲಲ್ಲೂ ಹೋಗ್ಬೋದು, ಅರ್ಧ ಒಂದು ಮುಕ್ಕಾಲು ಭಾಗ ತನಕ ಹೋಗ್ಬೋದು, ಇಲ್ಲಾಂದರೆ ಮೆಟ್ಲು ಹತ್ಕೊಂಡು ಹೋಗ್ಬೋದು. ಇದು ಶಾರ್ಟ್ ಕಟ್ ಅಂತೇಳಿ ನಾವು ಈ ಕಡೆಯಿಂದನೇ ಹೋಗ್ತಾ ಇದ್ದೀವಿ.
ಅಲ್ಲದೆ ಗೋಪುರದ ಮತ್ತು ಗರ್ಭಗುಡಿಯ ನಿರ್ಮಾಣ ಕಾರ್ಯ ಕೂಡ ನಡೀತಾ ಇದೆ. ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇರೋದ್ರಿಂದ ತುಂಬ ಜನ ಮೇನ್ ಗೋಪುರದ ಕಡೆಯಿಂದ ಹೋಗ್ತಾ ಇಲ್ಲ, ಎಲ್ಲ ಈ ಕಡೆ ಶಾರ್ಟ್ಕಟ್ಟಿಂದನೇ ಹೋಗ್ತಾ ಇರೋದು.
ಅಯ್ಯೋ ಆಂಟಿ, ನಂದು ಹಾಕ್ಬಿಡಿ ಕ್ಲಿಪ್ಪು.
ಬಿಡು, ಎಷ್ಟು ಚೆನ್ನಾಗಿದೆ ನಿಂದು. ನೀನ್ ಬಿಟ್ರೆ ತಾನೆ ಒಣಗೋದಲ್ಲಿ.
ನಿಮ್ಗೆ ಯಾರಿಗೂ ವಯಸ್ಸೇ ಆಗಲ್ಲ, ನಡೀರಮ್ಮ. ಮಂತ್ರಾಲಯ, ಆಮೇಲೆ ಮತ್ತೆ ಇನ್ನೆಲ್ಲಿಗೆ?
ಶ್ರೀಶೈಲ. ಶ್ರೀಶೈಲ.
ಎಷ್ಟು ದಿನ?
3 ದಿವಸ. 3 ದಿವಸ ಇಲ್ಲ ಅಂದ್ರೆ ಇವತ್ತು ನೈಟ್.
ಬತ್ತೀಯ ಹೇಮಾ? ಬತ್ತೀಯ?
ನೈಟ್.
ಎಷ್ಟು ಹೇಳ್ತಾರೆ?
3000.
3000ನಾ?
ಆಮೇಲೆ 3000ಕ್ಕೆ ಹೋಗ್ಬೋದು ಆರಾಮಾಗಿ. ಊಟ ತಿಂಡಿ ಎಲ್ಲ ಅವ್ರ್ದೇ.
ಎಲ್ಲ ಅವ್ರದೇ. ಬಾಯಮ್ಮ, ಹೋಗಾಗ ಒಂದ್ ವಾರ ಅಂತ ಹೇಳ್ತೀನಿ.
ಅಲ್ಲ, ಬರೋವರ್ಗಾದ್ರೂ ಬ್ಯಾಗಲ್ಲಿ ಇಟ್ಬಿಟ್ಟು ಬರ್ಬಾರ್ದ ನೀವು ರೂಮಲ್ಲಿ?
ಇದು ಸಂಸಂಗದು ಕ್ಯಾನ್ಸಲ್ ಆಯ್ತಲ್ಲ, ಅದಕ್ಕೆ
ಇಲ್ವಂತೆ ಜನವರಿಗೆ.
ಅವ್ರ ಜನವರಿಗೆ.
ಅದೇ ಇವ್ರು ಹೇಳಿದೀಗ ಜನವರಿಗೆ.
ಅಲ್ಲೂ ಅಷ್ಟೇ, ಮಲ್ಲಿಕಾರ್ಜುನ.
ಉತ್ತಕ್ಕೆ ಪೂಜೆ ಮಾಡ್ತಾವ್ರೆ. ಇವತ್ತು ಪೂಜೆ ಮಾಡ್ತಾವ್ರೆ ಉತ್ತದ್ದು.
ಒಂದ್ 10 ತಗೊಂಡ್ಬಿಡು ಎಲ್ಡೋಪರ್ನ.
ಷಷ್ಠಿ ಹಬ್ಬ ಆಗೋಯ್ತಲ್ಲ.
3 ದಿವಸ ಅಲ್ವಾ?
ಕೆಂಪಲ್ಲ ನೋಡಿ, ಇವಲ್ಲಿ ಎನರ್ಜಿ ಕೆಂಪಲ್ಲ. ಅಲ್ಲಲ್ಲಿ ಕಟ್ಟಿಸ್ಕೊಬಿಡು ಅಕ್ಕ. ಅಕ್ಕ, ಒಂದ್ ಅಲ್ಲಿ ಕಟ್ಟಿಸ್ಕೊಬಿಡು, ಇನ್ನೂ ಸೂಪರ್ ಆಗಿರ್ತೀಯ. ನನಗಿಂತ ನೀನೇ ಸೂಪರ್ ಆಗಿರ್ತೀಯ. ನಿಜ ಅವಳು.
ಇಷ್ಟ ಆಯ್ತಾ ಇವಾಗ? ಇನ್ನ ದೇವ್ರು ನೋಡಿದ್ರೆ ಇಷ್ಟ ಆಗುತ್ತಲ್ಲ, ಚೆನ್ನಾಗಿದೆ. ಈಗ ಇದು ಎರಡನೇ ಸಲ ನೀನ್ ಬರ್ತಾ ಇರೋದಾ?
ಇಲ್ಲಪ್ಪ, ಇದೇ ಫಸ್ಟ್.
ಬಾ, ಆವಾಗ್ಲೂ ಮುತ್ತೈದೆ ಪೂಜೆ ಅಂತೆಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ.
ಮುತ್ತೈದೆ ಪೂಜೆಗೆ ಇಲ್ಲೇನು ಬರ್ಲಕ್ಕ, ಅಲ್ಲಿ ಒಳೆ.
ಅಲ್ಲೇ ಹೊಳೆ ಹತ್ರನೇ ಅಲ್ಲ?
ಹೊಳೆ ಹತ್ರ.
ನಾವು ಎಷ್ಟು ಒಂದ್ 2-3 ವರ್ಷ ಏನೋ ಬಂದಿದ್ದೀವಿ ಮುತ್ತೈದೆ ಪೂಜೆಗೆ. ಆಮೇಲೆ ಜಾತ್ರೆಗೆ ಅವಾಗ ಬರ್ತಿದ್ವಿ, ಆಮೇಲೆ ಫುಲ್ ಎಲ್ಲ ಸ್ಟಾಪ್ ಆಗೋಯ್ತು. ನೋಡಿದೀವಿ ಕಣೆಮ್ಮ.
ಚೆನ್ನಾಗಿರ್ತದೆ.
ಈ ಆ ಬಿಸಿಲಲ್ಲಿ ಈ ಕಡೆ ನಡಿಯಕ್ ಆಗ್ತಿರ್ಲಿಲ್ಲ, ಆ ಮರಳಿಗೂ ಅದಕ್ಕೂ. ಇವಾಗ ಎಷ್ಟೋ ಪರವಾಗಿಲ್ಲ.
ಈಗ ಒಂಥರ ನಾವು ಹೋದ್ ತಿಂಗ್ಳು ಬಂದಾಗ್ಲೂ ಇಷ್ಟೊಂದು ಇದು ಮಾಡಿರ್ಲಿಲ್ಲ ಅಕ್ಕ.
ಹಾ. ಹೌದಾ?
ಹೋದ್ ತಿಂಗಳು ಏನಕ್ಕೆ ಬಂದಿದೆ?
ಪೂಜೆ ಮಾಡ್ಸಕ್ ಬಂದಿದ್ದಾರೆ.
ಕಾರ್ತಿಕದಲ್ಲ.
ಕಡೆ ಕಾರ್ತಿಕ.
ರಶ್ ಇತ್ತ ಅವಾಗ ಆಶಾ?
ಪರವಾಗಿಲ್ಲ, ಹೆಂಗೋ ಬಿಸಿಲು.
ಬಿಸಿಲಿಲ್ಲಪ್ಪ, ಕೂಲಾಗಿದೆ.
ತಣ್ಣಗೆ.
ಅದಕ್ಕೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ಬೋದು. ಇಲ್ಲ ಅಂದಿದ್ದಂತೂ ಸುಸ್ತಾಗ್ಬಿಡ್ತಾ ಇತ್ತು ಅತ್ತ ಅಷ್ಟೊತ್ತಿಗೆ.
ಇನ್ನೇನು ದೇವಸ್ಥಾನದ ಹತ್ತತ್ರ ಇದ್ದೀವಿ. ಸ್ವಲ್ಪ ಹತ್ರ ಬಂದಂಗೆ ಈ ಥರ ಸ್ಟೆಪ್ಸ್ ಇರುತ್ತೆ. ಗಿಡಗಳೆಲ್ಲ ಹೆಂಗೆ ಬೆಳ್ಕೊಂಡಿದೆ. ಸ್ವಲ್ಪ ಸಂಜೆ ಆದ್ರೂ ಇಲ್ಲಿ ಓಡಾಡೋದು ಕಷ್ಟನೇ, ಭಯ ಅನಿಸುತ್ತೆ. ಈ ಥರ ಇದೆ.
ಎರಡ್ ಸಲ ಮಾಡ್ಕೊಂಡೆ, ಇನ್ನೊಂದ್ಸಲ ಬೇರೆ ಮಾಡ್ಕೊಂಡೆ.
25 ವರ್ಷಕ್ಕೆ ಮಾಡ್ಕೊಳ್ಳ ನೋಡಮ್ಮ, ತೆಗಿ ದೀಕ್ಷಾ.
ಅಂತೂ ಬೆಟ್ಟ ಹತ್ತಿಬಿಟ್ವಿ. ತುಂಬ ಚಿಕ್ಕ ಬೆಟ್ಟನೇ, ನಾನು ಆಗಲೇ ಹೇಳ್ದಾಗೆ. ಅರ್ಧದ ತನಕ ಸ್ಟೆಪ್ಸ್ ಇದೆ, ಇನ್ನು ಅರ್ಧದ ತನಕ ಇನ್ನು ಮಣ್ಣು ರೋಡು. ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾನೆ ಇದೆ. ಎಷ್ಟು ವರ್ಷ ಆಯಿತು ಅಂದರೆ ಸುಮಾರು ಒಂದು 5 ವರ್ಷದಿಂದ ಕನ್ಸ್ಟ್ರಕ್ಷನ್ ಮಾಡ್ತಾನೆ ಇದ್ದಾರೆ. ಇನ್ನೊಂದು 3 ವರ್ಷದಲ್ಲಿ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾರೆ.
ಶಿವನಾಥ ಕುಟುಂಬನ ಉತ್ತಮ ಆರೋಗ್ಯ ಪುತ್ರ ಪುತ್ರಿ ವಿದ್ಯಾಪಾರಕಂ ಸರ್ಪದೇವತಾ ಸಾಯಿತ ಉತ್ತಮ ಆರೋಗ್ಯ ಫಲಮೂಲೇನ.
ನೀವೆಲ್ಲ ಗೆಳತಿ ಫ್ರೆಂಡ ಅಂತ ಕೇಳಿದ್ರ?
ಎಷ್ಟು ವರ್ಷದಿಂದ ಫ್ರೆಂಡು?
ದೇವಸ್ಥಾನ ಇನ್ನ ಕಟ್ತಾ ಇದ್ದಾರೆ ನೋಡಿ, ಇನ್ನೂ ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹಳೆ ಮಂಟಪ ಹಿಂದೆಗಡೆ ಇರೋದು ಗರ್ಭಗುಡಿ. ಆ ಸಾಲಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ, ಭ್ರಮರಾಂಬ ದೇವಿ, ಗಣಪತಿ ಎಲ್ಲ ದೇವರುಗಳೂ ಇತ್ತು. ತುಂಬ ಹಳೆ ಮಂಟಪ. ಮತ್ತು ಗೋಪುರ ಕೂಡ ಅಷ್ಟೇ ತುಂಬಾ ಹಳೆದು. ಈಗ ಇದೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಮತ್ತು ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅನ್ನೋ ಹೆಸರು ಯಾಕೆ ಬಂತು ಅಂದರೆ, ಆಗ ಪಾಂಡವರು ವನವಾಸದಲ್ಲಿದ್ದಾಗ
ಪಾಂಡವರು ಇಲ್ಲಿಗೆ ಬಂದು ಪಾಂಡವರಲ್ಲಿ ಒಬ್ಬನಾದ ಅರ್ಜುನ ಮಲ್ಲಿಗೆ ಹೂಗಳನ್ನು ಇಟ್ಟು ಶಿವಲಿಂಗಕ್ಕೆ ಅರ್ಚನೆ ಮಾಡಿ ಪೂಜೆ ಮಾಡ್ತಾ ಇದ್ದಿದ್ರಿಂದ ಮಲ್ಲಿಕಾರ್ಜುನ ಅನ್ನೋ ಹೆಸರು ಬಂದಿದೆ ಇಲ್ಲಿಯ ಶಿವಲಿಂಗಕ್ಕೆ. ಹಾಗೆ ಇಲ್ಲಿರುವಂಥ ಭ್ರಮರಾಂಬ ದೇವಿಯನ್ನು ಕಪಿಲ ಋಷಿಗಳು ಸ್ಥಾಪನೆ ಮಾಡಿರುವಂಥದ್ದು. ಫೆಬ್ರವರಿ ತಿಂಗಳಲ್ಲಿ ಜಾತ್ರೆ ನಡೆಯುತ್ತೆ. ಅಂದರೆ ಮಾಘ ಮಾಸದಲ್ಲಿ ಗಿರಿಜಾ ಕಲ್ಯಾಣ, ರಥೋತ್ಸವ ಎಲ್ಲ ಕೂಡ ನಡೆಯುತ್ತೆ. ತೇರು, 5 ದಿನಗಳ ಕಾಲ ಜಾತ್ರೆ ನಡೆಯುತ್ತೆ. ಹಾಗೆ ಇಲ್ಲಿ ಕಾವೇರಿ ನದಿ ಸ್ವಚ್ಛಂದವಾಗಿ ಹರಿತಾ ಇದೆ. ಆ ಪ್ರಕೃತಿ ಸೌಂದರ್ಯ ನೋಡೋದೇ ಚಂದ. ಅಂಥದ್ದು ಪೂಜೆ ಅಂತ ಮಾಡ್ತಾರೆ. ಅಂದರೆ 101 ಮೆಟ್ಲಿಗೆ 101 ಕಾಯನ್ನು ಒಡೆದು ಪೂಜೆ ಮಾಡುವಂಥದ್ದು. ನಾನಾ ರೀತಿ ಹರಕೆಗಳನ್ನು ಮಾಡ್ಕೊಳ್ತಾ ಇರ್ತಾರೆ.
ನಾನೇ ತಗೊಬರ್ತೀನಿ.
ಹೌದಾ? ತೆಗಿ ತೆಗಿ. ಏ, ಚಪ್ಪಲಿ ಹಾಕೋ.
ಅದೇ ನಾನು ಹೇಳ್ತಾ ಇರೋದು, ಚಪ್ಪಲಿ ಹಾಕೋ ಫೋಟೋ.
ಈಗ ದರ್ಶನ ಮಾಡ್ಕೊಂಡು ಎಲ್ಲರೂ ಈಚೆ ಬಂದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ದೇವಸ್ಥಾನ ಮಾತ್ರ ಇನ್ನು ಜೀರ್ಣೋದ್ಧಾರ ಕಾರ್ಯ ನಡೀತಾ ಇರೋದ್ರಿಂದ ಒಳಗಡೆ ಇನ್ನು ಸೌಂಡು ಮತ್ತು ಡಸ್ಟು ಆ ಥರ ಇದೆ. ಬಟ್ ಇನ್ನೊಂದು 3 ವರ್ಷಕ್ಕೆ ಫುಲ್ ಕ್ಲಿಯರ್ ಆಗುತ್ತೆ. ನೋಡಿದ್ರಲ್ಲ ನೀವು, ಮಂಟಪ ಎಲ್ಲ ತುಂಬಾ ಹಳೇದಾಗ್ಬಿಟ್ಟಿದೆ. ಮಳೆ ಬಂದಾಗ ಎಲ್ಲ ತುಂಬ ಪ್ರಾಬ್ಲಮ್ಮೇ ಆಗ್ತಾಯಿತ್ತು. ಹೇಗೋ ಹೊಸ ಗುಡಿ ನಿರ್ಮಾಣ ಆಗ್ತಾ ಇದೆ. ತುಂಬ ಖುಷಿ ಆಯಿತು ನೋಡಿ. ನಾನು ಸುಮಾರು ಒಂದು 4 ವರ್ಷ ಆಗಿತ್ತು ಅನಿಸುತ್ತೆ ಬಂದು. ಅದಕ್ಕಿಂತ ಮೊದಲು ಬರ್ತಾಯಿದ್ವಿ. ತುಂಬ ಖುಷಿ ಆಯಿತು. ಅದರಲ್ಲೂ ಈ ಥರ ಹಿಂಗೆ ಕೋಲ್ಡ್ ವೆದರ್ಗೂ ಅದಕ್ಕೂ ಎಷ್ಟು ಚೆನ್ನಾಗಿದೆ ಗೊತ್ತಾ? ಸಾಮಾನ್ಯವಾಗಿ ನಾವು ಈ ಕಡೆ ಬರುವಾಗೆಲ್ಲ ಮಧ್ಯಾಹ್ನ ಆಗ್ಬಿಡ್ತಾಯಿತ್ತು, ಬಿಸಿಲಿರ್ತಾ ಇತ್ತು ಅಲ್ವಾ ವಿಜಿ?
ಹೌದು.
ಏನು ಬಿಸಿಲಲ್ಲಿ ನಡಿಯೋಕ್ಕಾಗ್ತಾ ಇರಲಿಲ್ಲ, ಕಾಲೆಲ್ಲ ಸುಟ್ಟೋಗ್ತಾ ಇತ್ತು. ಅಯ್ಯೋ ದೇವ್ರೇ, ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಆದ್ರೂ ಏನೋ ಒಂದು ದೇವ್ರ ಮೇಲೆ ಭಕ್ತಿ ಬರ್ತಾ ಇದ್ವಿ, ಬೆಟ್ಟ ಎಲ್ಲ ಹತ್ತುತ್ತಾ ಇದ್ವಿ, ನಡ್ಕೊಂಡೇ ಹತ್ತಾ ಇದ್ವಿ. ಈಗೆಲ್ಲ ವೆಹಿಕಲ್ದು ಫೆಸಿಲಿಟಿ ಎಲ್ಲ ಮಾಡಿದ್ದಾರೆ. ಆದ್ರೂ ನಾವು ಈ ಥರ ಮಾತಾಡಿಕೊಂಡು ನಡ್ಕೊಂಡು ಹೋಗೋದೇ ಚೆನ್ನಾಗಿರುತ್ತೆ ಅಲ್ವಾ?
ಹೌದು, ಅದೇ ಇಷ್ಟು ಮಾಡಿರ್ಲಿಲ್ಲ ಮೆಟ್ಲುಗಳು.
ಹಾಂ, ಈಗ ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಇದ್ದಾರೆ. ಏನಿಲ್ಲ, ಇದೆಲ್ಲ ಹಳೇದೆ ಕಣೆಮ್ಮ ಮೆಟ್ಲೆಲ್ಲ ಅಲ್ವಾ?
ಹಳೇದೇ, ಅದೇ ಇಷ್ಟು ಮುಂದೆ ಮಾಡಿರ್ಲಿಲ್ಲ, ಇನ್ನ ಹಿಂದಕ್ಕಿತ್ತು. ಅದೇ ನಾವು ಬರೀ ಮಣ್ಣಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ.
ವಿಜಿ ಬಂದು ಮುಂದೆ ಮಾಡಿರೋದು.
ಬಿಸಿಲಲ್ಲಿ ಕಾಲು ಸುಡ್ತಾ ಇದ್ವಿ, ಓಡ್ತಾ ಇದ್ವಿ.
ಅಯ್ಯೋ, ಎಂಥ ಬಿಸಿಲು ಅಂದರೆ ಅಬ್ಬಬ್ಬ. ಅದಕ್ಕೆ ಏನು ಹೇಳೋರು ಗೊತ್ತಾ, 10 ಗಂಟೆ ಒಳಗಡೆ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡಿ, ಆಮೇಲೆ ಬೆಟ್ಟ ಹತ್ತಕ್ಕಾಗಲ್ಲ, ತುಂಬ ಬಿಸಿಲು ಇರುತ್ತೆ ಅಂತ ಹೇಳೋರು. ತುಂಬ ಚೆನ್ನಾಗಿದೆ ಮಾತ್ರ ಈ ಸಲ ದರ್ಶನ ಮತ್ತು ಈ ವ್ಯೂ ಅಂತೂ ಸೂಪರಾಗಿದೆ. ಇಲ್ಲಿ ನಿಂತ್ಕೊಳ್ಳೋಣ.
ಇಲ್ಲಿ ಬಸ್.
ನಿಂತ್ಕೊಂಡ್ರೆ ಎಲ್ಲ ಈಗ
ಬಾ ಸಂಗೀತ, ಬಾ ದೀಕ್ಷಾ.
ಅಲ್ಲಿ ನೋಡು, ಅವಳು ಮಾತ್ರ ಏನಕ್ಕೆ ಹಂಗೆ ಓಡಿ ಓಡಿ ಹೋಗ್ತಾಳೆ?
ಅವಳಿಗೆ ಫೋಟೋ ಬೆಲೆ ಚೆನ್ನಾಗಿ ಬೀಳಲ್ಲ ಅನ್ಸುತ್ತೆ ಅದಕ್ಕೆ. ಮೊದಲೇ ಆಮೆ ಆಮೆ ಅಂತ ನಿದ್ದೆ ನಡ್ತಲ್ಲ ಅಂತ ಅದಕ್ಕೆ ಬೇಗ ಹೋಗ್ಬಿಟ್ಟವಳು ಇವಾಗ.
ಅಯ್ಯೋ, ನಿನ್ನೆ ಮೊನ್ನೆ.
ಅಲ್ಲೋಗೋಣ, ಅಲ್ಲಿ ನಿಂತ್ಕೊಳ್ಳೋಣ ಅಲ್ವಾ, ಚೆನ್ನಾಗಿ ಬರುತ್ತೆ. ಅಲ್ಲಿ ನಿಂತ್ಕೊಳ್ಳೋಣ. ಏ ಮಂಗ್ಲಿ, ಬರಲ್ವಾ ನಮ್ ಜೊತೆಗೆ? ಇಲ್ಲಿ ಬಾ, ಈ ಕಡೆ ಬನ್ರಿ, ಚೆನ್ನಾಗಿರುತ್ತೆ ನೋಡಿ. ಇಲ್ಲೆಲ್ಲ ಕಾಣಿಸ್ತಾ ಇದೆಯಾ ಕಲ್ಲು? ಎಲ್ಲೇ ಹೋದ್ರು, ಯಾವ ದೇವಸ್ಥಾನಕ್ಕೆ ಹೋದ್ರು ಈ ತರ ಮನೆ ಕಟ್ಟೋರು ಈ ತರ ಚೆನ್ನಾಗಿರುತ್ತೆ. ಮನೆ ಕಟ್ಟೋರು ನೋಡಿ ಈ ತರ ಎಲ್ಲ ಕಲ್ಲೆಲ್ಲ ಜೋಡಿಸಿರ್ತಾರೆ. ಜೋಡಿಸ್ರಿ ಯಾರಾದ್ರೂ ಮನೆ ಕಟ್ಬೇಕು ಅಂತ ಇದ್ರೆ. ಎರಡೆರಡು ಬ್ಯಾಚ್ ಆಗ್ಬಿಟ್ಟಿದೀವಿ, ಆ ಕಡೆ ಒಬ್ರು ಈ ಕಡೆ ಒಬ್ರು.
ಇಷ್ಟಂಡೆ ಹೋಗ್ತಂದೆ ಶೋಭಾ.
ಎತ್ಕೊ ಬಂದೆ, ಇಲ್ಲಿ ಚೆನ್ನಾಗಿರುತ್ತಲ್ಲ, ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಆ ಕಡೆ ನಿಂತ್ಕೊಂಡೆ ಜೋಡಿಸು, ಇಲ್ಲೇನು ಎಟಿಸುತ್ತಾ ನಿನ್ಗೆ? ಅಲ್ಲಿ ಕಲ್ಲು ಜೋಡಿಸು.
ನಿಜ ಹೇಳಬೇಕು ಅಂದರೆ ಔಟ್ಸೈಡಲ್ಲಿ ಈ ರೀತಿ ವಿಡಿಯೋ ಮಾಡುವಾಗ ತುಂಬ ಮುಜುಗರ ಆಗ್ತಾಯಿತ್ತು. ಫ್ರೆಂಡ್ ಆಗಲಿ ಅಥವಾ ಮಕ್ಕಳಾಗಲಿ ಹೆಲ್ಪ್ ಮಾಡ್ತಾಯಿದ್ರು. ಮುಜುಗರ ಬಿಟ್ಟು ಸೆಲ್ಫಿ ಸ್ಟಿಕ್ ಎಲ್ಲ ಇಟ್ಕೊಂಡು ವಿಡಿಯೋ ಮಾಡಿದ್ದೀನಿ. ಹೇಗಿದೆ ಅಂತ ತಪ್ಪದೆ ಕಮೆಂಟಲ್ಲಿ ತಿಳಿಸಿ ಆಯಿತಾ?
ನನಗೆ ಮೂರೇ ಫ್ಲೋರ್ ಸಾಕು.
ಏ 2 3 ಆ ಥರ ಜೋಡಿಸ್ರಿ.
ಆಶಾ, ಅಲ್ಲಿ ಇಟ್ಕೊಂಡು ಒಂದೊಂದೇ ಜೋಡಿಸು, ಒಟ್ಟಿಗೆ ಕೈ ಹಿಡ್ಕೊಂಡು.
ಹಾಂ, ಒಂದ್ರ ಮೇಲೆ ಒಂದು ಅಲ್ಲಿ ಇಟ್ಕೊಂಡು ವರಹ ಸ್ವಾಮಿನ ಬೇಡ್ಕೊಂಡು, ಭೂದೇವಿನ ಬೇಡ್ಕೊಂಡು, ಮಲ್ಲಿಕಾರ್ಜುನ, ಭ್ರಮರಾಂಬ ದೇವಿ ಎಲ್ಲಾರನು ನೀಟಾಗಿ ಒಂದ್ರ ಮೇಲೆ ಒಂದು ಕೂತ್ಕೊಳ್ಳೋ ಥರ ಇಡು ರತ್ನ. ಒಂದ್ರ ಮೇಲೆ ಒಂದು ಕೂತ್ಕೋಬೇಕು, ನೀಟಾಗಿಡು. ಚಪ್ಪೆ ಚಪ್ಪೆ ಥರ ಇರೋದು ಇಟ್ಕೊಂಡು 2 ಜೋಡಿಸು ಅಥವಾ 3 ಜೋಡಿಸು ಸಾಕು. ಆದರೆ ಒಂದ್ರ ಮೇಲೆ ಒಂದು ನೀಟಾಗಿರೋ ಥರ ಜೋಡಿಸು.
ಸಾಕ ಹೋಗ.
ಹ್ಮ್.
ನನ್ ಸೈಟು ಇಲ್ಲ.
ಹಂಗ್ ಅನ್ಬೇಡ
ಇರೋ ಮನೆಗೆ ಹೋಗಿ ಕೈ ಮುಕ್ಕತ್ತೀನಿ.
ಸರಿ ಹೋಗ್ಲಿ, ನಿಮ್ಮ ಅಪ್ಪನ ಮನೆಗೆ ಆಗ್ಲಿ ಅಂತ ಬೇಡ್ಕೊಂಡು.
ಹೋಗು ಅಂತಂದೆ, ನಿಂತಿದ್ರಲ್ಲ.
ಸೈಟ್ ಇರೋರೇ ಮಾಡೋದಲ್ಲ, ನಮ್ಗೆ ಸೈಟ್ ಬರ್ಲಿ ಅಂತಾನು ಮಾಡ್ಬೋದು. ಬಂದ್ಮೇಲೆ ತಾನು ಮನೆ ಕಟ್ಟೋದು.
ಮಾಡ್ರಿ, ಎಲ್ರಿಗೂ ಒಳ್ಳೇದಾಗ್ಲಿ.
ಎಲ್ಲ ನಿಧಾನಕ್ಕವ, ನಿಧಾನ ಮಾಡವ ಪಾಪ ಯಾರು.
ಮುಡ್ತಾರೆ ಮಲ್ಲಪ್ಪ.
ಆಂಟಿ, ಎಲ್ಲಾರ್ದು ಒಂದು ಗ್ರೂಪ್ ಸೆಲ್ಫಿ.
ಬಾ ರತ್ನ ಈ ಕಡೆ.
ನಿಧಾನ ನಿಧಾನ, ಹಿಂದೆ ಹಿಂದೆ ಬಿದ್ದೋಗ್ಬಿಟ್ಟಿರಾ.
ಬಾ ನೀನು.
ಇಲ್ಲ ಇಲ್ಲ, ನೀವು ತಗೊಳ್ಳಿ.
ಏ ಬಾ ದೀಕ್ಷಾ.
ನಾನು ಇದ್ರ ವಿಡಿಯೋನೇ ಮಾಡ್ತೀನಿ, ಆಮೇಲೆ ಅದನ್ನ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ತೀನಿ. ಚೆನ್ನಾಗಿ ಬಂದೈತೆ ಕಣೆ. ಬಾ ದೀಕ್ಷಾ.
ಬಾ ದೀಕ್ಷಾ.
All the best ನಿಮ್ ಯೂಟ್ಯೂಬ್ ಚಾನಲ್ಗೆ.
Thank you.
ಎಷ್ಟ್ ಸತಿ ಪ್ರಮೋಷನ್ ಮಾಡ್ತೀಯಪ್ಪ ಅಲ್ಲಿ ಆಲ್ರೆಡಿ ಅದು ಬೆಳ್ದೈತಲ್ಲಿ.
ಮೆಟ್ಲುಗೆಲ್ಲ ಬುದ್ಧಿ ಹೇಳ್ತಾ ಇದೆ.
ಯಾರು?
ಮೆಟ್ಲಿಗೆ ಬುದ್ಧಿ ಹೇಳ್ಕೊಂಡ್ ಬರ್ತಾ ಇದ್ರು. ಹೇಳ್ಕೊಂಡ್ ಬರ್ತಾ ಇರ್ಲಿಲ್ವಾ? ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಹೇಳ್ಕೊಂಡ್ ಬರ್ತಾ ಇರ್ಲಿಲ್ವಾ?
ನಾನು ಬ್ಯಾಗ್ ಕೊಟ್ಟಿದ್ದೀನಿ.
ನೀನ್ ಹೇಳ್ದೆ ಅಲ್ವಾ?
ಈಗ ಬೆಟ್ಟ ಇಳ್ಕೊಂಡು ಬಂದಿದ್ದೀವಿ. ಇಲ್ಲಿ ಬೆಟ್ಟದ ಕೆಳಗಡೆ ಇರುವಂಥ ಗ್ರಾಮ ದೇವತೆ ಬೆಟ್ಟಹಳ್ಳಿ ಮಾರಮ್ಮ ಅಂತ. ಆಗೆಲ್ಲ ಹಾಗೆ ಅಲ್ವಾ, ಪ್ರತಿಯೊಂದು ಗ್ರಾಮಕ್ಕೂ ಗ್ರಾಮ ದೇವತೆ ಅಂತ ಇರ್ತಾಯಿದ್ರು. ಒಟ್ಟು 8 ಜನ ಮಾರಮ್ಮದಿರು ಇರ್ತಾರಂತೆ. ಎಲ್ಲ ಕೂಡ ಚಾಮುಂಡೇಶ್ವರಿ ಮತ್ತು ಪಾರ್ವತಿ ದೇವಿಯ ಅಂಶನೇ. ಒಂದೊಂದು ಊರನ್ನು ಕಾಯೋ ಸಲುವಾಗಿ ಊರಿನ ಹೊರಗಡೆ ಗ್ರಾಮ ದೇವತೆ ಅಂತ ನೆಲೆಸಿರ್ತಾಯಿದ್ರು. ಮೊದಲು ತುಂಬಾ ಚಿಕ್ಕ ಗುಡಿ, ಬೇವಿನ ಮರದ ಕೆಳಗಡೆ ಉದ್ಭವ ಆಗಿರುವಂಥ ಮೂರ್ತಿ ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ಇರುತ್ತೆ. ಒಂದು ಬೇವಿನ ಮರ ಅಥವಾ ಅರಳಿ ಮರದ ಕೆಳಗಡೆ ಒಂದು ಕಲ್ಲುಗಳು ಉದ್ಭವ ಆಗಿರುತ್ತೆ. ಅಲ್ಲಿಗೇನೆ ಗ್ರಾಮ ದೇವತೆ ಅಥವಾ ಆ ಊರಿನ ಹೆಸರನ್ನು ಇಟ್ಟು ಆ ದೇವಿಗೆ ಕರೀತಾ ಇದ್ರು. ಇದು ಕೂಡ ಹಾಗೆ ಬೆಟ್ಟಹಳ್ಳಿಯಲ್ಲಿ ಇರುವಂಥ ದೇವಿ ಬೆಟ್ಟಹಳ್ಳಿ ಮಾರಮ್ಮ. ಹಿಂಭಾಗದಲ್ಲಿ ಈಗ ಗುಡಿನ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ಜೀರ್ಣೋದ್ಧಾರ ಕಾರ್ಯ ಎಲ್ಲ ಆಗಿದೆ. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ದೇವಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸುಂದರವಾದಂಥ ಮೂರ್ತಿ ಈಗ ಮೂರ್ತಿ ರೂಪದಲ್ಲಿ ಹಿಂಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮಕ್ಕಳ ಸಲುವಾಗಿ, ಮದುವೆ ಸಲುವಾಗಿ, ಮತ್ತು ಮಕ್ಕಳು ಆಗಬೇಕು ಅಂತ ಮಕ್ಕಳ ಫಲಕ್ಕೋಸ್ಕರ, ಹೀಗೆ ನಾನಾ ರೀತಿಯಲ್ಲಿ, ಮತ್ತು ರೈತರು ಅವರ ಬೆಳೆ ಸಲುವಾಗಿ, ಮತ್ತು ಯಾರಾದರೂ ವಾಮಾಚಾರ ಈ ಥರದ್ದೆಲ್ಲ ಆಗಿದ್ರೆ, ಮನೆಗೆ ದೃಷ್ಟಿದೋಷ ಆಗಿದೆ ಅಂತಂದರೆ ಈ ದೇವಿಗೆ ಹರಕೆ ಮಾಡ್ಕೊಳ್ತಾರೆ. ಇಲ್ಲಿ ಮರಿ ಕಡಿಯುವಂಥದ್ದು ಅಂದರೆ ಬಲಿ ಹರಕೆಗಳು ಇನ್ನೂ ಕೂಡ ನಡೆಯುತ್ತೆ. ಇಲ್ಲಿ ಯಾರೇ ಬಂದರೂ ಕೂಡ ಮೊದಲು ಬೆಟ್ಟದ ಮೇಲೆ ಹೋಗಿ ಮಲ್ಲಿಕಾರ್ಜುನ ಭ್ರಮರಾಂಬ ದೇವಿ ದರ್ಶನ ಮಾಡಿಕೊಂಡು ಆಮೇಲೆ ಬೆಟ್ಟ ಇಳಿಗಿ ಬಂದು ಈ ದೇವಿ ದರ್ಶನ ಮಾಡಬೇಕು. ಇಲ್ಲಿ ಒಳಗಡೆ ಹೋಗೋದಕ್ಕಿಂತ ಮೊದಲು ಧೂಪ ಹಾಕಿ ದೇವಿನ ಬೇಡ್ಕೊಂಡು ಆಮೇಲೆ ಒಳಗಡೆ ಹೋಗಬೇಕು. ಬೆಟ್ಟಹಳ್ಳಿ ಮಾರಮ್ಮ ದೇವಿ ದೇವಸ್ಥಾನ ತುಂಬಾನೇ ಪವರ್ಫುಲ್ ದೇವಿ.
ಅಲ್ಲಿ ಹೋಗ್ಬೋದು ನೋಡು.
ಅದೇನೆ ಎಷ್ಟು ದೊಡ್ಡ ಮರ ನೋಡು, ಬೇವಿನ ಮರ.
ನೋಡು, ಅದಕ್ಕೆ ಕೆಳಗಡೆನೆ ದಪ್ಪ.
ನೋಡು.
ಇಲ್ಲ ಅಮ್ಮ, ಚಿಲ್ಲರೆ ಇಲ್ಲ, ನಾವು ದೇವಸ್ಥಾನ.
ಎಷ್ಟು ದೊಡ್ಡ ಬೇವಿನ ಮರ ಗೊತ್ತಾ? ಅದು ಕಾಂಡನೇ ಸುಮಾರು ಎಷ್ಟು ಅಗಲ ಇದೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. ವಿಡಿಯೋದಲ್ಲಿ ನಿಮ್ಗೆ ಹೆಂಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಬಟ್ ತುಂಬಾ ದೊಡ್ಡ ಮರ ಅನಿಸುತ್ತೆ. ಸುಮಾರು ಎಷ್ಟು ವರ್ಷ ಆಗಿದೆಯೋ ಏನೋ. ಇಲ್ಲಿ ಬೋರ್ಡ್ ಏನಾದರೂ ಬರ್ದಾಕಿದ್ರೆ ನಮಗೂ ಗೊತ್ತಾಗುತ್ತೆ, ಅದನ್ನು ಓದಿ ತಿಳ್ಕೊಬೋದು. ಈ ಬೇವಿನ ಮರದ ಕಾಂಡ ಎಷ್ಟು ದೊಡ್ಡದಾಗಿದೆ ಅಂದರೆ 4 ಅಥವಾ 5 ಜನ ಇದ್ರ ಸುತ್ತ ಒಬ್ಬರ ಕೈನೊಬ್ರು ಹಿಡ್ಕೊಂಡು ನಿಂತ್ಕೊಂಡ್ರೂ ಕೂಡ ಕೈಗಳು ತಾಕೋದಿಲ್ಲ, ಅಷ್ಟು ಅಗಲ ಇದೆ. ಮತ್ತು ನಾನಲ್ಲಿ ಪುರೋಹಿತರನ್ನ ಕೇಳಿದೆ, ಈ ಮರ ಎಷ್ಟು ವರ್ಷ ಹಳೇದಿರ್ಬೋದು ಅಂತ. ಅವರಂದರು ಅಂದಾಜು ಪ್ರಕಾರ 400 ವರ್ಷ ಹಳೇದಿರ್ಬೋದು ಅಂದರು. ತುಂಬ ಚೆನ್ನಾಗಿದೆ. ನಿಜ ಹೇಳಬೇಕು ಅಂದರೆ ದೇವರ ಶಕ್ತಿ ಈ ಮರದಲ್ಲೇ ಇರೋದು ಅಂತ ಅನಿಸುತ್ತೆ. ಅಷ್ಟು ಸೊಂಪಾಗಿ ತುಂಬ ಚೆನ್ನಾಗಿ ಬೆಳೆದಿದೆ. ಇಷ್ಟು ದೊಡ್ಡ ಬೇವಿನ ಮರ ನಿಜವಾಗ್ಲೂ ನಾನು ಎಲ್ಲೂ ನೋಡಿಲ್ಲ. ಈ ಮರಕ್ಕೆ ಕಟ್ಟಿರೋ ಗಂಟೆ ನಿಮಗೆ ಕಾಣಿಸ್ತಾ ಇದೆಯಾ? ತುಂಬ ಜನ ಮಕ್ಕಳ ಫಲಕ್ಕೋಸ್ಕರ ಇಲ್ಲಿ ಹರಕೆನ ಹೊತ್ತು ಈ ಮರಕ್ಕೆ ತೊಟ್ಲು ಕಟ್ಟಿರ್ತಾರೆ. ಅಂದರೆ ಒಂದು ಹಳದಿ ಬಟ್ಟೆನಲ್ಲಿ ಒಂದು ಕಲ್ಲನ್ನು ಕಟ್ಟಿ ಬೇಡ್ಕೊಂಡು ಒಂದು ಸಂತಾನ ಫಲ ಕೊಡು, ನಮ್ಮ ಮನೇಲಿ ತೊಟ್ಲು ಕಟ್ಟಬೇಕು ಅಂತ ಬೇಡ್ಕೊಂಡು ಆ ಗಂಟೆಗೆ ಅದನ್ನು ಕಟ್ತಾರಂತೆ. ಮತ್ತು ಏನಾದರೂ ಅವ್ರದ್ದು ಬೇರೆ ಬೇರೆ ಸಮಸ್ಯೆಗಳೆಲ್ಲ ಇರುತ್ತಲ್ವ, ಅದ್ರ ಪ್ರಕಾರ ಬೇಡ್ಕೊಂಡು ದುಡ್ಡು ಕಾಣಿಕೆನ ಕಟ್ಟಿ ಹಳದಿ ಬಟ್ಟೆಲಿ ಅಲ್ಲಿ ಗಂಟು ಕಟ್ಟೋದು, ಈ ರೀತಿ ಎಲ್ಲ ಮಾಡ್ತಾರೆ. ಹೌದೌದು, ಎಲೆ ನೋಡಿ ಗೊತ್ತೇ ಆಗಲಿಲ್ಲ ನನಗೆ. ಚೆನ್ನಾಯ್ತಲ್ಲ, ಕೊಡು. ಪಾರಿಜಾತ ಗಿಡ.
ನಮ್ಮನೆ ಒಂದು ಪಾಟಲ್ಲಿ ಬಂದ್ಬಿಟ್ಟೈತೆ.
ಹೌದಾ?
ಅದ್ ದೊಡ್ಡ ಪಾಟ್ಗೆ ಹಾಕ್ಬೇಕು.
ಹಾಕು.
ಸ್ವಲ್ಪ ಅದು
ಹುಡುಗಿ ಕೊಟ್ಟಿದ್ದು ಅವ್ರ ಅಮ್ಮ, ಅವ್ರ ಮನೆ ಪಕ್ಕದಲ್ಲಿ ಮರ ಐತೆ, ಅವ್ಳು ಕೊಟ್ಟಿದ್ರಲ್ಲಿ ಇದು ಮರನೇ ಬಂದ್ಬಿಟ್ಟೈತೆ. ಅದು ಇಷ್ಟೇ ಇಷ್ಟು ಹಂಗೆ ಐತೆ, ಅದು ದೊಡ್ಡದಕ್ಕೆ ಎತ್ತ ಹಾಕ್ಬೇಕು.
ಬೆಳೆಸಿ. ಈಗಿರೋ ಮನೆ ಹತ್ರ ಜಾಗ ಚೆನ್ನಾಗಿದೆ ಅಲ್ಲ ನಿಮಗೆ?
ಏನು ಏನು ಏನು?
ಬೀಜನಾ?
ಏ, ಕಿಲ್ಬೇಡ್ರಿ.
ಕೀಳ್ತಾ ಇಲ್ಲ, ಕೀಳ್ತಾ ಇಲ್ಲ.
ಏನದು?
ಪಾರಿಜಾತ.
ಪಾರಿಜಾತನಾ?
ಮನೆಗೆ ತಗೊಂಡೋಗೋಷ್ಟೊತ್ತಿಗೆಲ್ಲ ಬಾಡೋಗುತ್ತೆ. ಹೋಗ್ಲಿ ಬಾ.
ಅನ್ನೇ ಒಂದು ರೌಂಡ್ ಬಾ.
ಇಟ್ಕೋ ಪರ್ಸು ನಂದು. ಬರಂಗಿದ್ರೆ ಬನ್ನಿ. ಏನು ದೇವಿ ದರ್ಶನ ತುಂಬ ಚೆನ್ನಾಗಾಯಿತು. ದೇವಸ್ಥಾನದಲ್ಲಿ ಪರಿಚಯದವರಿದ್ದಿದ್ರಿಂದ ಗರ್ಭಗುಡಿ ಒಳಗಡೆನೆ ಬಿಟ್ಟರು. ತುಂಬ ಹತ್ತಿರದಿಂದ ದೇವಿನ ನೋಡಿದ್ವಿ, ಪ್ರಾರ್ಥನೆ ಮಾಡಿದ್ವಿ. ಬಲಗಡೆಯಿಂದ ಅಮ್ಮನವರು ಹೂ ಪ್ರಸಾದನೂ ಕೊಟ್ಟರು. ತುಂಬ ಖುಷಿ ಆಯಿತು. ಇಲ್ಲಿಗೆ ನಮ್ಮ ದೇಗುಲ ದರ್ಶನ ಕಾರ್ಯಕ್ರಮ ಮುಗಿತಾ ಇದೆ. ಈಗೆಲ್ಲರೂ ಕೂಡ ಹೊರಡೋದಕ್ಕೆ ರೆಡಿ ಆಗ್ತಾ ಇದ್ದೀವಿ. ಇಲ್ಲಿ 5 ಗಂಟೆಗೆ ಬಿಟ್ಟರು 8:30 ಅಷ್ಟೊತ್ತಿಗೆ ಮನೆ ಸೇರ್ಕೋಬೋದು. ಈ ವಿಡಿಯೋ ಹೇಗಿತ್ತು ಅಂತ ತಪ್ಪದೇ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ಬೆಂಗಳೂರಿಂದ ಡೈರೆಕ್ಟ್ ಬಸ್ ಎನಿ ಟೈಮ್ ಸಿಗ್ತಾ ಇರುತ್ತೆ. ಸ್ಯಾಟಲೈಟಿಂದ ಡೈರೆಕ್ಟ್ ಬಸ್ಸೇ ಸಿಗುತ್ತೆ. ಮೈಸೂರು, ಮಂಡ್ಯ, ಮಳವಳ್ಳಿ, ಕೊಳ್ಳೇಗಾಲ ಎಲ್ಲ ಕಡೆಯಿಂದನೂ ಡೈರೆಕ್ಟ್ ಬಸ್ ಸಿಗುತ್ತೆ. ಬೇರೆ ಊರಿಂದ ಬರೋರು ಬೆಂಗಳೂರಿಗೆ ಬಂದು ಅಲ್ಲಿಂದ ನೀವು ಮುಡುಕುತೊರೆಗೆ ಬರಬೇಕು.